ಈ ಹೃದಯಾಘಾತದ ಲಕ್ಷಣಗಳೇನು? ನಿಮಗೆ ಗೊತ್ತಿದ್ದ ಹಾಗೆ ದಿನೇ ದಿನೇ ಈ ಹೃದಯಾಘಾತದ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಈ ಒಂದು ಮೂರು ವರ್ಷದಲ್ಲಿ ಈ ಹೃದಯಾಘಾತದಿಂದ ಸಾಯ್ತಾ ಇರುವವರ ಸಂಖ್ಯೆ, ಅದರಲ್ಲೂ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಯಂಗ್ ಏಜ್ ಗ್ರೂಪ್ನಲ್ಲಿ ಸಾಯುವವರ ಸಂಖ್ಯೆ ಅತಿ ಹೆಚ್ಚಾಗಿದೆ. ಅದರಲ್ಲೂ ಕೂಡ ಈ ಕೋವಿಡ್ ಹೆಸರಲ್ಲಿ ಬೇಕಾಗಿದ್ದು ಬೇಡದೇ ಇದ್ದು ಅನೇಕ ಒಂದು ಔಷಧಿಗಳನ್ನು ಜನರಿಗೆ ಕೊಟ್ಟು ಕೊಟ್ಟು ನನ್ನ ಪ್ರಕಾರ ಈ ಒಂದು ಹೃದಯಾಘಾತದ ಸಂಖ್ಯೆ ಅತಿ ಹೆಚ್ಚಾಗ್ತಾ ಇದೆ. ಸರಿ, ಈ ಹೃದಯಾಘಾತ ಹೆಚ್ಚಾಗ್ತಾ ಇದೆ ಅಂತ ಹೇಳ್ತಾರೆ. ಹಾಗಿದ್ದ ಮೇಲೆ ಹೃದಯದ ಆರೋಗ್ಯದ ಬಗ್ಗೆ ಒಂದು ಮಾಹಿತಿ ಕೊಡ್ತಕ್ಕಂಥ ಒಂದು ಕೆಲಸ ಮಾಡಬೇಕು. ಈ ಹೃದಯಾಘಾತನ ತಡೆಗಟ್ಟೋದು ಹೇಗೆ ಅನ್ನೋದನ್ನು ತಿಳಿಸ್ತಕ್ಕಂಥ ಒಂದು ಕೆಲಸ ಮಾಡಬೇಕು. ಯಾರು ಮಾಡಬೇಕು ಅಂತಂದರೆ ಈ ಡಾಕ್ಟರ್ಸ್ ಮಾಡಬೇಕು, ಅದರ ಜೊತೆಗೆ ಹಾಸ್ಪಿಟ್ಲ್ಗಳು ಕೂಡ ಮಾಡಬೇಕು. ಎಸ್ಪೆಷಲಿ ಡಾಕ್ಟರ್ಸ್ ಅಂತ ನೋಡೋದಾದರೆ ಹೃದಯಕ್ಕೆ ಸಂಬಂಧಪಟ್ಟ ಡಾಕ್ಟರ್ಸ್, ಈ ಕಾರ್ಡಿಯಾಲಜಿಸ್ಟ್ ಈ ಒಂದು ಹೃದಯದ ಆರೋಗ್ಯದ ಮಾಹಿತಿ ಕೊಡೋಕೆ ಕೆಲಸ ಮಾಡಬೇಕು. ಆಮೇಲೆ ಈ ಹಾರ್ಟ್ ಹಾಸ್ಪಿಟ್ಲ್ಗಳು ಏನಿದಾವಲ್ಲ, ಬೆಂಗಳೂರು ಸುತ್ತ ತುಂಬ ಏನಿದಾವಲ್ಲ, ಈ ಒಂದು ಹಾಸ್ಪಿಟ್ಲ್ಗಳು ಕೂಡ ಜನಸಾಮಾನ್ಯರಿಗೆ ಹೃದಯದ ಆರೋಗ್ಯವನ್ನು ಯಾವ ರೀತಿ ಇಟ್ಕೋಬೇಕು, ಯಾವ ರೀತಿ ಕಾಪಾಡ್ಕೋಬೇಕು ಅಂತ ಹೇಳ್ತಕ್ಕಂಥ ಒಂದು ಕೆಲಸ ಮಾಡಬೇಕು. ಬಟ್ ಆದರೆ ದುರದೃಷ್ಟ ಏನಂತಂದರೆ ಈ ಹಾಸ್ಪಿಟ್ಲ್ಗಳ ಈ ಡಾಕ್ಟರ್ಸೇ ಜನರಿಗೆ ಹೆದರಿಸಿ ಹೆದರಿಸಿ ಒಂದು ಬಿಸ್ನೆಸ್ಸನ್ನು ಜಾಸ್ತಿ ಮಾಡ್ತಾ ಮಾಡ್ಕೊಳ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಏನು ಮಾಡ್ತಾರೆ? ಭಯ ಹುಟ್ಟಿಸೋದು. ಯಾರಾದರೂ ಒಬ್ಬರು ಸೆಲೆಬ್ರಿಟಿ ಯಾರು ತೀರ್ಕೊಂಡ್ರು ಅಂದ ತಕ್ಷಣ ಭಯ ಹುಟ್ಟಿಸೋದು, ವಿಡಿಯೋ ಮಾಡೋದು, ಹೇಳೋದು, ಏನು ನೋಡಿ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ, ಚಿಕ್ಕ ಚಿಕ್ಕ ವಯಸ್ಸಲ್ಲೆಲ್ಲ ಹೃದಯಾಘಾತ ಆಗ್ತಾ ಇದೆ, ಹಾಗಾಗಿ ನೀವು ಪ್ರತಿಯೊಬ್ಬರು ಹೋಗ್ಬಿಟ್ಟು ಟೆಸ್ಟ್ ಮಾಡಿಸಿ, ಇ ಸಿ ಜಿ ಮಾಡಿಸಿ, ಎಕೋ ಮಾಡಿಸಿ, ಆ್ಯಂಜಿಯೋಗ್ರಾಮ್ ಮಾಡಿಸಿ, ಟ್ರೆಡ್ಮಿಲ್ ಮಾಡಿಸಿ, ಸಿ ಟಿ ಸ್ಕ್ಯಾನ್ ಮಾಡಿಸಿ, ಹಾರ್ಟ್ದು ಸಿ ಟಿ ಸ್ಕ್ಯಾನ್ ಮಾಡಿಸಿ, ಬ್ಲಡ್ ಟೆಸ್ಟ್ ಮಾಡಿಸಿ, ಈಗ ನೂರ ಎಂಟು ಟೆಸ್ಟನ್ನು ಮಾಡಿಸಿ ಅಂತ ಹೇಳ್ಬಿಟ್ಟು ಅವರವರ ಬಿಸ್ನೆಸ್ಸನ್ನು ಜಾಸ್ತಿ ಮಾಡ್ಕೊಳ್ತಕ್ಕ ಒಂದು ಕೆಲಸ ಮಾಡ್ತಾ ಇದ್ದಾರೆ ಹೊರತು ನಿಮ್ಮ ಹೃದಯದ ಆರೋಗ್ಯ ಕಾಪಾಡ ಯಾವ ರೀತಿ ಕಾಪಾಡ್ಕೋಬೇಕು ಅಂತ ಹೇಳ್ತಕ್ಕಂಥ ಒಂದು ಕೆಲಸ ಯಾರೊಬ್ಬರು ಮಾಡ್ತಾ ಇಲ್ಲ. ಸರಿ, ನಿಮಗೆ ಯಾವುದೂ ಲಕ್ಷಣಗಳಿಲ್ಲ ಅಂತ ಅನ್ನೋದಾದರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಒಂದು ಇವ್ರೇನು ಹೇಳ್ತಾರಲ್ಲ ಒಂದು ಟೆಸ್ಟನ್ನು ಹಂಡ್ರೆಡ್ ಪರ್ಸೆಂಟ್ ನೀವು ಯಾವುದೊಂದು ಟೆಸ್ಟನ್ನು ನಿಮಗೆ ನೂರು ವರ್ಷ ಮೂವತ್ತು ನಲವತ್ತು ವರ್ಷಕ್ಕೆ ಅಂತಾರೆ, ನಾನು ಹೇಳ್ತೀನಿ ನೂರು ವರ್ಷ ಆಗಿರಲಿ ನಿಮಗೆ ವಯಸ್ಸು, ಯಾವುದೇ ಒಂದು ಟೆಸ್ಟನ್ನು ಮಾಡಿಸೋ ಒಂದು ಅವಶ್ಯಕತೆ ಇಲ್ಲ. ಯಾಕೆಂದರೆ ಒಂದು ಉದಾಹರಣೆ ಕೊಡ್ತೀನಿ. ನನ್ನ ನನ್ನ ಹತ್ರ ಒಂದು ಬಂದಂಥ ಒಂದು ಪೇಷೆಂಟು, ಅವರು ಬಂದು ಅವರ ರಿಲೇಟಿವ್ ಬಂದಿದ್ದರು ನಮ್ಮ ಹತ್ರ. ಅವ್ರು ಹೇಳಿದರು, ಸರ್ ಅವರು ಸುಮ್ಮನೆ ತುಂಬ ಆರೋಗ್ಯವಾಗಿದ್ದಂಥ ವ್ಯಕ್ತಿ ಈ ಬೆಂಗಳೂರಲ್ಲಿ ಇರ್ತಕ್ಕಂಥ ಒಂದು ಪ್ರತಿಷ್ಠಿತ ಹಾರ್ಟ್ ಹಾಸ್ಪಿಟಲ್ ಹೋಗ್ಬಿಟ್ಟು ಸುಮ್ಮನೆ ಈ ಒಂದು ಸೆಲೆಬ್ರಿಟೀಸ್ ಎಲ್ಲ ಸಾಯ್ತಿದ್ದಾರೆ ಅಂತ ಗೊತ್ತಾದ್ಮೇಲೆ ಹೋಗ್ಬಿಟ್ಟು ಹಾರ್ಟ್ ಹಾಸ್ಪಿಟಲ್ ಹೋಗಿ ಎಲ್ಲ ಕಂಪ್ಲೀಟ್ ಎಲ್ಲ ರೀತಿಯ ಟೆಸ್ಟನ್ನು ಕೂಡ ಮಾಡಿಸಿದ್ರು. ಮಾಡಿಸಿ ಎಲ್ಲ ರಿಪೋರ್ಟ್ ತೋರಿಸ್ತಾರೆ, ಎಲ್ಲ ಕಂಪ್ಲೀಟಾಗಿ ನಾರ್ಮಲ್, ಆಬ್ಸಲ್ಯೂಟ್ಲಿ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ ನಿಮ್ಮ ಹಾರ್ಟು, ಏನೂ ತೊಂದರೆ ಇಲ್ಲ ಅಂತ ಹೇಳಿ ಮನೆಗೆ ಕಳಿಸಿದ್ರು. ನಾಲ್ಕೇ ದಿವಸಕ್ಕೆ ಅವರಿಗೆ ಹೃದಯಾಘಾತ ಆಗಿ ತೀರ್ಕೊಂಡ್ರು ಅಂತ ಹೇಳಿ. ನೋಡಿ, ನೀವು ಎಷ್ಟೇ ಟೆಸ್ಟ್ ಮಾಡಿಸಿರಿ, ಅದು ಯಾವುದು ನಿಮ್ದನ್ನು ನಿಮ್ಗೆ ಆಗ್ತಕ್ಕಂಥ ಒಂದು ಹೃದಯಾಘಾತವನ್ನು ತಡೆಗಟ್ಟಲಿಕ್ಕೆ ಯಾವುದೇ ಒಂದು ಮೆಡಿಸಿನ್ ಕೂಡ ಹೃದಯಾಘಾತವನ್ನು ತಡೆಗಟ್ಟಲಿಕ್ಕೆ ನಿಮಗೆ ಹೆಲ್ಪ್ ಮಾಡಲ್ಲ, ಅನುಕೂಲ ಮಾಡಿಕೊಡಲ್ಲ. ಸರಿ, ಹಾಗಿದ್ರೆ ಏನು ಮಾಡಬೇಕು? ಜನರಿಗಿರತಕ್ಕಂಥ ಒಂದು ಅವಶ್ಯಕತೆ ಏನು ಅಂತ ನೋಡೋದಾದರೆ, ಎರಡು ವಿಷಯದ ಅವಶ್ಯಕತೆ ಇದೆ. ಒಂದನೇದಾಗಿ ಹೃದಯಾಘಾತದ ಲಕ್ಷಣಗಳೇನು, ಅದ್ರ ಬಗ್ಗೆ ಮಾಹಿತಿ ತಿಳ್ಕೋಬೇಕು. ಏನಾದಾಗ ನಿಮಗೆ ಹೃದಯಾಘಾತ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಅನ್ನೋದು ಒಂದಾದರೆ, ಎರಡನೇದಾಗಿ ಹೃದಯದ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳೋದು ಹೇಗೆ ಅನ್ನತಕ್ಕಂಥ ಒಂದು ಸರಿಯಾದ ಒಂದು ಮಾಹಿತಿ ನೀಡ್ತಕ್ಕಂಥ ಪಡಿತಕ್ಕಂಥ ಒಂದು ಕೆಲಸ ಜನಸಾಮಾನ್ಯರು ಮಾಡ್ಕೋಬೇಕು. ಸರಿ, ಇವತ್ತಿನ ದಿವಸ ಈ ಲಕ್ಷಣಗಳ ಬಗ್ಗೆ ಹೇಳ್ತೀನಿ. ಲಕ್ಷಣಗಳೇನು, ಹೇಗೆ ಗೊತ್ತಾಗುತ್ತೆ ನಿಮಗೆ ಹೃದಯಾಘಾತ ಆಗಿದೆಯಿಲ್ಲ ಅನ್ನೋದು? ನಾಲ್ಕು ಮುಖ್ಯವಾದ ಒಂದು ಲಕ್ಷಣಗಳಿದ್ದಾವೆ, ನೆನ್ಪಿಟ್ಕೊಳ್ಳಿ. ಮೊದಲನೇದಾಗಿ ಒಂದು ಪೇಯ್ನು, ನೋವು. ಎಲ್ಲಿ ನೋವು ಬರುತ್ತೆ ಹೃದಯಾಘಾತ ಆದಾಗ ಅಂತಂದರೆ ಎದೆನಲ್ಲಿ, ಎದೆಯ ಎಡಭಾಗದಲ್ಲಿ, ಚೆಸ್ಟಲ್ಲಿ ಲೆಫ್ಟ್ ಸೈಡ್ ನಿಮಗೆ ಪೇಯ್ನ್ ಬರುತ್ತೆ. ಟಿಪಿಕಲ್ ಪೇಯ್ನ್ ಇರುತ್ತೆ. ಸುಮ್ಮನೆ ಸರ್ ನೋಯ್ತಾ ಇದೆ, ಎದೆ ನೋಯ್ತಾ ಇದೆ ಅಲ್ಲ, ಟಿಪಿಕಲ್ ಆಗಿ ಪೇಯ್ನ್ ಇರುತ್ತೆ. ಯಾವ ರೀತಿ ಇರುತ್ತೆ ಅಂತಂದರೆ ಚೆಸ್ಟ್ ಡಿಸ್ಕಂಫರ್ಟ್ ಆಗ್ತಿರುತ್ತೆ, ಎದೆಯಲ್ಲಿ ಏನೋ ಹಿಡಿದಾಗೆ ಒಂದು ಟೈಟ್ನೆಸ್ಸು, ಅಂದರೆ ಎದೆ ಎಡಭಾಗನ ಯಾರೋ ಹಿಡಿದು ಸ್ಕ್ವೀಸ್ ಮಾಡ್ತಿದ್ದಾರೆ, ಪ್ರೆಸ್ ಮಾಡ್ತಿದ್ದಾರೆ, ಈಚಿಕ್ತಿದ್ದಾರೆ ಅನ್ನೋ ಒಂದು ಭಾವನೆ, ಒಂದು ನೋವು ನಿಮಗೆ ಕಾಣಿಸ್ಕೊಳ್ತದೆ. ಟಿಪಿಕಲ್ ಕ್ಲಾಸಿಕಲ್ ಪೇಯ್ನ್ ಇರುತ್ತೆ ಇದರಲ್ಲಿ. ಈ ಪೇಯ್ನ್ ಎಡಭಾಗದಲ್ಲಿ ಅಷ್ಟೇ ಪೇಯ್ನ್ ಅಲ್ಲ, ಇದರ ಜೊತೆ ಜೊತೆಯಲ್ಲಿ ಕೆಲವರಿಗೆ ಏನಾಗ್ತಾ ಇರ್ತದೆ ಅಂತಂದರೆ ಶೋಲ್ಡರ್ ಬ್ಲೇಡ್, ಅಂದರೆ ಬಿಟ್ವೀನ್ ಶೋಲ್ಡರ್ ಬ್ಲೇಡ್ ಅಂತೀವಿ. ಅಂದರೆ ನಿಮ್ಮ ಎರಡು ಭುಜದ ಮಧ್ಯಭಾಗದಲ್ಲಿ, ಹಿಂಭಾಗದಲ್ಲಿ, ಕುತ್ತಿಗೆಯಿಂದ ಕೆಳಭಾಗದಲ್ಲಿ, ಎರಡು ಭುಜದ ಮಧ್ಯಭಾಗದಲ್ಲಿ ಅಲ್ಲೂ ಕೂಡ ಒಂದು ಚುಚ್ಚುದಾಗೆ ಪ್ರಿಕಿಂಗ್ ಪೇನ್, ಚುಚ್ಚುದಾಗ ಆಗ್ತಕ್ಕಂಥ ಒಂದು ಪೇನ್ ಕೂಡ ಆಗ್ತಾ ಇರ್ತದೆ. ಅದರ ಜೊತೆ ಜೊತೆಯಲ್ಲಿ ಕೆಲವರಿಗೆ ಏನಾಗ್ತಾ ಇರ್ತದೆ ಅಂದರೆ ಲೆಫ್ಟ್ ಆರ್ಮ್ ಪೇನ್, ಎಡಗೈ ನೋವು ಬರ್ತಾ ಇರ್ತತೆ. ನೋಡಿ, ಅದು ಬರೀ ಎಡಗೈ ನೋವು ಅಷ್ಟೇ ಅಲ್ಲ, ಎದೆ ನೋವಿನ ಜೊತೆಗೆ ಎಡಗೈ ನೋವು ಬರ್ತಾ ಇರ್ತತೆ. ಅದ್ರ ಜೊತೆ ಜೊತೆಯಲ್ಲಿ ಕೆಲವು ಪೇಷಂಟ್ಸಿಗೆ ಜಾ ಪೇನ್ ಅಂತೀವಿ, ಅಂದರೆ ಒಸಡಿನ ನೋವು, ಕೆಳ ದವಡೆಯ ನೋವು, ಅದು ಎಡಭಾಗದಲ್ಲಿ ಜಾಸ್ತಿ ಪೇನ್ ಇರ್ತತೆ. ಅದ್ರ ಜೊತೆಗೆ ಕೆಲವರಲ್ಲಿ ಏನಿರುತ್ತೆ ಅಂತಂದರೆ ಅಪ್ಪರ್ ಅಬ್ಡಾಮಿನಲ್ ಪೇನ್, ಅಂದರೆ ಹೊಟ್ಟೆಯ ಸ ಮೇಲ್ಭಾಗದಲ್ಲಿ, ಈ ಭಾಗದಲ್ಲಿ ಸಾಮಾನ್ಯವಾಗಿ ನಾವು ಗ್ಯಾಸ್ಟ್ರಿಕ್ ಪೇನ್ ಅಂತೀವಲ್ಲ, ಆ ಒಂದು ಪೇನು ಕೂಡ ಈ ಒಂದು ಹೃದಯಾಘಾತದಲ್ಲಿ ಕಾಣಿಸ್ಕೊಳ್ತಕ್ಕಂಥ ಒಂದು ಸಾಧ್ಯತೆ ಇರ್ತದೆ. ಅದ್ರ ಜೊತೆಗೆ ಎಪಿಗ್ಯಾಸ್ಟ್ರಿಕ್ ಪೇನ್ ಜೊತೆಗೆ ಒಂದು ಬರ್ನಿಂಗ್ ಸೆನ್ಸೇಷನ್, ಎದೆ ಉರಿ ಉರಿ ಆಗೋದು, ಹೊಟ್ಟೆ ಮೇಲ್ಭಾಗದಲ್ಲಿ ಚುಚ್ಚೋದು ಮತ್ತು ಎದೆ ಉರಿ ಆಗೋದು, ಇದು ಕೂಡ ನಾವು ಕೆಲವೊಂದು ಹೃದಯಾಘಾತದ ಕೇಸ್ನಲ್ಲಿ ನೋಡ್ತೀವಿ. ನೆನಪಿಟ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ವಿಷಯ. ನಾನು ಹೇಳಿದೆ ಎದೆ ಉರಿ ಆಗ್ತಾ ಇರ್ತತೆ, ಕೈ ನೋವು ಬರ್ತಾ ಇರ್ತತೆ, ಇದು ಮುಖ್ಯ ಅಲ್ಲ. ನಿಮಗೆ ಎದೆ ನೋವಿನ ಜೊತೆ ಜೊತೆಯಲ್ಲಿ ಇರಬೇಕಿದು. ಸರ್ ಎಡಗೈ ನೋವು ಬರ್ತಾ ಇದೆ ಹೃದಯಾಘಾತನ, ಅಲ್ಲೇ ಅಲ್ಲ, ತಲೆನೇ ಕೆಡಿಸ್ಕೋಬೇಡಿ. ಏನು ಎದೆ ಹಿಡಿದಾಗ ಭಾಸವಾಗೋದು, ಅದ್ರ ಜೊತೆಗೆ ಎಡಗೈ ನೋವು ಬರೋದು, ಎದೆ ಹಿಡಿದಾಗ ಭಾಸವಾಗೋದು, ಅದ್ರ ಜೊತೆಗೆ ಒಸಡಿನ ದವಡೆ ನೋವು ಬರೋದು, ಅದ್ರ ಜೊತೆಗೆ ಗ್ಯಾಸ್ಟ್ರಿಕ್ ಪೇನ್, ಎದೆ ಉರಿ ಬರೋದು, ಎದೆ ನೋವು ಬರೋದು, ಇದಿದ್ರೆ ಮಾತ್ರ ನೀವು ಇದೊಂದು ಹೃದಯಾಘಾತದಿಂದ ಆಗ್ತಕ್ಕಂಥ ನೋವು ಅಂತ ಸಾಧ್ಯತೆ ಅನ್ಕೊಳ್ಳಿಕ್ಕೆ ಅನ್ಕೊಳ್ಬೋದಾದಂಥ ಸಾಧ್ಯತೆ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅದೇ ಅಂತ ಅಲ್ಲ, ಬಟ್ ಆದರೆ ಪಾಸಿಬಿಲಿಟಿ ಇದೆ ಅಂತ ಹೇಳ್ತಾ ಇದ್ದೀನಿ. ಎರಡನೇದಾಗಿ ಏನಂತಂದರೆ, ಎರಡನೇದಾಗಿ ಏನು ಇನ್ನೊಂದು ಇಂಪಾರ್ಟೆಂಟು ಒಂದು ಹೃದಯಾಘಾತದ ಲಕ್ಷಣ ಏನಂತಂದರೆ ಸ್ವೆಟ್ಟಿಂಗ್ ಆಗ್ತಕ್ಕಂಥ, ಅಂದರೆ ಬೆವರೋದು, ಸಿಕ್ಕಾಪಟ್ಟೆ ಬೆವರ್ಲಿಕ್ಕೆ ಸ್ಟಾರ್ಟ್ ಆಗ್ತಾರೆ. ಮತ್ತೊಂದು ಮುಖ್ಯವಾದ ವಿಷಯ ನೋಡಿ, ಎಲ್ಲರೂ ಆಲ್ಮೋಸ್ಟ್ ಸರ್ ನನಗೆ ಬೆವರು ಜಾಸ್ತಿ, ನನಗೆ ಬೆವರು ಜಾಸ್ತಿ, ನಮ್ಮ ಮಗು ತುಂಬ ಬೆವರ್ತಾ ಇರ್ತಾನೆ ಅಂತ ಅಂತಾರೆ. ನೋಡಿ, ಬೆವರು ಮತ್ತು ಹೃದಯಾಘಾತಕ್ಕೆ ಸಂಬಂಧ ಇಲ್ಲ, ಬಟ್ ಆದರೆ ನಿಮಗೆ ಎದೆ ನೋವು ಬಂದು, ನಾನು ಹೇಳಿದ್ನಲ್ಲ, ಎದೆ ಹಿಡಿದಾಗ ಭಾಸವಾಗೋದು, ಅದರ ಜೊತೆ ಜೊತೆಯಲ್ಲಿ ನಿಮಗೆ ಸ್ವೆಟ್ಟಿಂಗ್, ಬೆವರ್ತಕ್ಕಂಥದ್ದು ಆಯಿತು. ಎದೆ ನೋವು ಬಂದಾಗೆ ನಿಮಗೆ ಬೆವರು ಬಂದರೆ ಅದು ಹೃದಯಾಘಾತದಿಂದ ಬರ್ತಕ್ಕಂಥ ಬೆವರು ಅನ್ನತಕ್ಕಂಥ ಸಾಧ್ಯತೆ ಇರುತ್ತೆ.
ಮೂರನೇದು ಇನ್ನೊಂದು ತುಂಬ ಮುಖ್ಯವಾದದ್ದು ಏನಂತಂದರೆ, ಮುಖ್ಯವಾದ ಲಕ್ಷಣ ಏನಂತಂದರೆ ಬ್ರೆತ್ಲೆಸ್ನೆಸ್, ಅಂದರೆ ಉಸಿರಾಟಕ್ಕೆ ತೊಂದರೆ ಆಗೋದು. ಈ ಅಸ್ತಮಾ ಇದ್ದರೆ ಯಾವ ರೀತಿ ಉಸಿರಾಟಕ್ಕೆ ಕಷ್ಟಪಡ್ತಾರೆ, ಗಾಳಿ ನನಗೆ ಸಾಕಾಗ್ತಿಲ್ಲ, ರೂಮಲ್ಲಿ ಕೂತಿರ್ತಾರೆ, ನನಗೆ ಗಾಳಿ ಸಾಕಾಗ್ತಿಲ್ಲ, ಆಯಾಸ ಆಗ್ತಾ ಇದೆ, ಎದೆ ಹಿಡಿದಾಗ ಆಗ್ತಾ ಇದೆ, ಗಾಳಿ ಸಾಕಾಗ್ತಿಲ್ಲ. ನೋಡಿ, ಮತ್ತೆ ಏನು ಉಸಿರಾಟದ ತೊಂದರೆ ಒಂದೇ ಲಕ್ಷಣ ಅಲ್ಲ, ನೀವು ಎದೆ ನೋವು ಇರಬೇಕು, ಬೆವರ್ತಾ ಇರಬೇಕು, ಅದ್ರ ಜೊತೆಗೆ ಉಸಿರಾಟಕ್ಕೆ ತೊಂದರೆ ಇದ್ದರೆ ಅವಾಗ ನೀವು ಅಗೇನ್ ಮತ್ತೆ ನೀವು ಅನ್ಕೋಬೋದು ಇದು ಹೃದಯಾಘಾತದಿಂದ ಬರ್ತಾ ಇರ್ತಕ್ಕಂಥ ಒಂದು ತೊಂದರೆ ಅಂತ ಅನ್ಕೋಬೋದು. ನಾಲ್ಕನೇದಾಗಿ ಇನ್ನೊಂದು ಮುಖ್ಯವಾದದ್ದು ಏನಂತಂದರೆ ನಾಸಿಯಾ ಆ್ಯಂಡ್ ವಾಮಿಟಿಂಗ್ ಅಂತಂದರೆ ವಾಕರಿಕೆ ಬರೋದು, ವಾಂತಿ ಬರೋದು. ಕೇವಲ ವಾಕರಿಕೆ ವಾಂತಿ ಅಲ್ಲ, ನಿಮ್ಮ ಎದೆ ನೋವಿನ ಜೊತೆ ಜೊತೆಯಲ್ಲಿ ಎಡಗಡೆ ಎದೆ ನೋವು ಆಗ್ತಾ ಇದೆ, ಅದ್ರ ಜೊತೆಗೆ ನನಗೆ ವಾಕರಿಕೆ ವಾಂತಿ ಆಗ್ತಾ ಇದೆ, ಸಾಧ್ಯತೆಗಳಿದೆ ನಿಮಗೆ ಅದು ಹೃದಯಾಘಾತದಿಂದ ಆಗಿರ್ಬೋದು, ಆಗಿರ್ತಕ್ಕಂಥ ಸಾಧ್ಯತೆಗಳು ಕೂಡ ಇದೆ ಅಂತೇಳಿ. ನೋಡಿ, ಎದೆ ನೋವಿನ ಜೊತೆ ಜೊತೆಯಲ್ಲಿ ಇರ್ತಕ್ಕಂಥ ಬೆವರು, ಎದೆ ನೋವಿನ ಜೊತೆ ಜೊತೆಯಲ್ಲಿ ಇರ್ತಕ್ಕಂಥ ಉಸಿರಾಟದ ತೊಂದರೆ, ಎದೆ ನೋವಿನ ಜೊತೆ ಜೊತೆಯಲ್ಲಿ ಇರ್ತಕ್ಕಂಥ ಒಂದು ವಾಕರಿಕೆ ಮತ್ತು ವಾಂತಿ, ಅದು ಮಾತ್ರ ಕೇವಲ ಒಂದು ಹೃದಯಾಘಾತದ ಸಾಧ್ಯತೆಯನ್ನು ಹೇಳುತ್ತೆ ಹೊರತು ಕೇವಲ ನಾನು ಬೆವರ್ತಾರೆ, ಕೇವಲ ಎಡಗೈ ನೋಯ್ತಾ ಇದೆ, ಕೇವಲ ಉಸಿರಾಟಕ್ಕೆ ತೊಂದರೆ ಆಗ್ತದೆ, ಕೇವಲ ವಾಕರಿಕೆ ವಾಂತಿ ಆಗ್ತದೆ, ಅದರಲ್ಲಿ ಯಾವುದ್ರಲ್ಲೂ ಕೂಡ ನೀವು ಒಂದು ಟೆಸ್ಟ್ ಮಾಡಿಸ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ಯಾಕಂದರೆ ಇದು ಅನವಶ್ಯಕ, ಯಾವುದೇ ರೀತಿ ಹೆಲ್ಪ್ ಮಾಡಲ್ಲ. ನೀವೇನೇ ಟೆಸ್ಟ್ ಮಾಡಿಸಿ ಅದು ನಿಮಗೆ ನೆಕ್ಸ್ಟ್ ಬರೋದನ್ನು ಪ್ರಿವೆಂಟ್ ಮಾಡಲ್ಲ, ಅಥವಾ ನಿಮ್ಗೆ ಏನಾದರೂ ಬ್ಲಾಕ್ ಇದ್ದರೆ ಅದನ್ನು ಪ್ರಿವೆಂಟ್ ಮಾಡಿ ಅದನ್ನು ತೆಗೆದಾಕ್ಲಿಕ್ಕೆ ಕೂಡ ಅಷ್ಟು ಹೆಲ್ಪ್ ಆಗಲ್ಲ ಇದು ಟೆಸ್ಟ್ಗಳು. ಈ ಒಂದು ಲಕ್ಷಣಗಳನ್ನು ನಾನು ಏನು ಹೇಳಿದ್ನಲ್ಲ, ಈ ನಾಲ್ಕು ಮುಖ್ಯವಾದ ಲಕ್ಷಣಗಳು, ನಾಲ್ಕು ಜೊತೆಗಿದ್ದರೆ ಅದರ ಚಾನ್ಸಸ್ ಜಾಸ್ತಿ ಇರ್ತಾ ಇರುತ್ತೆ. ಸೊ ನೆಕ್ಸ್ಟ್ ಏನಂದರೆ ಇದು ಮೈಲ್ಡಾಗಿ ಅಕಸ್ಮಾತ್ ನಿಮಗೆ ಏನಾದರೂ ಒಂದು ಮೈಲ್ಡಾಗಿ ಒಂದು ಹಾರ್ಟ್ ಅಟ್ಯಾಕ್, ಈ ಲಕ್ಷಣಗಳಿದ್ದು ತುಂಬ ಮೈಲ್ಡಾಗಿದ್ದು, ಎದೆ ನೋವಿತ್ತು ತುಂಬ ಮೈಲ್ಡಾಗಿತ್ತು, ಸ್ವೆಟ್ಟಿಂಗ್ ಇತ್ತು ಅದು ತುಂಬ ಮೈಲ್ಡಾಗಿತ್ತು, ಅದು ಕೆಲವೇ ನಿಮಿಷಗಳು ಅಂದರೆ ಎರಡರಿಂದ ಐದು ನಿಮಿಷ ಬಂದು ಹೋಯ್ತು ಅಂತಂದರೆ ನಿಮಗೆ ಮೈಲ್ಡಾಗಿ ಒಂದು ಹಾರ್ಟ್ ಅಟ್ಯಾಕ್ ಆಗಿ ಹೀಲ್ ಆಗಿರ್ತಕ್ಕಂಥ ಒಂದು ಸಾಧ್ಯತೆ ಅತಿ ಹೆಚ್ಚು. ಅದೇ ನಿಮಗೆ ತುಂಬ ಸಿವಿಯರ್ ಆಗಿ ಏನಾದರೂ ಹಾರ್ಟ್ ಅಟ್ಯಾಕ್ ಆಗಿತ್ತಾ, ತುಂಬ ಮೇಜರಾಗಿ ಹಾರ್ಟಿಗೆ ಡ್ಯಾಮೇಜ್ ಆಗಿತ್ತಾ ಅನ್ನೋದು ಹೇಗೆ ಗೊತ್ತಾಗುತ್ತೆ ಅನ್ನೋದಾದರೆ, ಇವಿಷ್ಟು ಲಕ್ಷಣ, ನಾಲ್ಕು ಲಕ್ಷಣಗಳೇನಿಂದಲ್ಲ, ಆ ಲಕ್ಷಣಗಳು ಅಪ್ ಟು ಟ್ವೆಂಟಿ ಮಿನಿಟ್ಸ್ ಅಂದರೆ ಇಪ್ಪತ್ತು ನಿಮಿಷದವರೆಗೆ ಎದೆ ಹಿಡಿದಾಗ ಆಗೋದು ಒಂದು ಹದಿನೈದು ಇಪ್ಪತ್ತು ನಿಮಿಷದವರೆಗೆ ಇತ್ತು, ಸ್ವೆಟ್ಟಿಂಗು ಕೂಡ ಇತ್ತು, ಬ್ರೆತ್ಲೆಸ್ ಉಸಿರಾಟದ ತೊಂದರೆ ಕೂಡ ಒಂದು ಹದಿನೈದು ಇಪ್ಪತ್ತು ನಿಮಿಷದವರೆಗೂ ಈ ಲಕ್ಷಣಗಳಿದ್ದು ಅಂತಂದರೆ ನಿಮಗೆ ಆಗಿರ್ತಕ್ಕಂಥ ಒಂದು ಹೃದಯಾಘಾತ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಅಂದರೆ ಸಿವಿಯರ್ ಆಗೇ ಒಂದು ಹೃದಯಾಘಾತ ಆಗಿರ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಅನವಶ್ಯಕವಾಗಿ ಯಾವುದೇ ಒಂದು ಟೆಸ್ಟ್ ಮಾಡಿಸ್ಬೇಡಿ. ಇದನ್ನ ಬಂದಿತ್ತ ಹೋಗಿ ಇಮಿಡಿಯೇಟಾಗಿ ಹೋಗಿ ಟೆಸ್ಟ್ ಮಾಡಿಸೋದು, ಕಾರ್ಡಿಯಾಲಜಿಸ್ಟ್ ಕನ್ಸಲ್ಟ್ ಮಾಡೋದು, ನೀವೇ ಎವ್ಯಾಲ್ಯೂಯೇಟ್ ಮಾಡ್ಕೋಬೋದು. ಇವೆಲ್ಲ ಲಕ್ಷಣಗಳಿತ್ತ ಆಯಿತು, ಹೋಗಿ ಹಾಸ್ಪಿಟಲ್ ಹೋಗಿ ತೋರಿಸ್ಕೊಳ್ಳಿ. ಅದಕ್ಕೆ ಬೇಕಾದಂಥ ಒಂದು ಟೆಸ್ಟನ್ನು, ಬೇಸಿಕ್ ಟೆಸ್ಟ್ ಏನಿರ್ತಾವಲ್ಲ ಅವನ್ನ ಈ ಲಕ್ಷಣಗಳು ಇದ್ದರೆ ಮಾತ್ರ ಮಾಡಿಸ್ಬೇಕು ಹೊರತು ಇಲ್ಲ ಈ ನಮ್ಮ ಏಜ್ ಗ್ರೂಪಲ್ಲಿ ಮೂವತ್ತು ವರ್ಷಕ್ಕೆ ನಲವತ್ತು ವರ್ಷಕ್ಕೆ ಮಾಡ್ಸೋಕ್ಕೆ ಹೇಳಿದ್ದಾರೆ ಅಂತೆ, ಮೂವತ್ತು ನಲವತ್ತು ಅಲ್ಲ ನೂರು ವರ್ಷ ಆಗಿದ್ರೆ ಯಾವುದೇ ಕಾರಣಕ್ಕೂ ಒಂದು ಮಾಡಿಸೋ ಒಂದು ಅವಶ್ಯಕತೆ ಇಲ್ಲ. ಯಾಕಂದರೆ ಇದು ಯಾವುದೇ ರೀತಿ ಒಂದು ಹೆಲ್ಪ್ ಕೂಡ ಆಗೋದಿಲ್ಲ. ಇನ್ನು ಉಳಿದಿರೋದೇನಂತಂದರೆ ಇದಿಷ್ಟು ಲಕ್ಷಣಗಳು, ಇದಿಷ್ಟು ಬೇಸಿಕ್ ಲಕ್ಷಣಗಳು. ಇನ್ನು ಬಿಟ್ಟು ಅವು ಇವು ಬೇರೆ ಯಾವ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ.
ಈ ಬೇಸಿಕ್ ಲಕ್ಷಣಗಳ ಬಗ್ಗೆ ಸಿಂಪಲ್ ಆಗಿ ಒಂದು ಮಾಹಿತಿ ಇದ್ದರೆ ಸಾಕು ನಿಮಗೆ. ಅದರ ಜೊತೆ ಜೊತೆ ತುಂಬ ಮುಖ್ಯವಾಗಿ ಬೇಕಾಗಿರೋದೇನು ನಿಮಗೆ ಅಂತಂದರೆ, ಲಕ್ಷಣಗಳಿಗಿಂತ ಹೆಚ್ಚು ಮು ಹೆಚ್ಚು ಮುಖ್ಯವಾಗಿ ನೀವು ತಿಳ್ಕೊಬೇಕಾಗಿರೋದು ಆ ಹೃದಯದ ಆರೋಗ್ಯವನ್ನು ಯಾವ ರೀತಿ ನಾವು ಕಾಪಾಡ್ಕೋಬೇಕು ಅನ್ನೋದು. ಇದು ಒಂದು ದೊಡ್ಡ ಮಟ್ಟದಲ್ಲಿ ಹೇಳ್ಬೇಕಾಗುತ್ತೆ. ನಾವು ಈ ಐದು ನಿಮಿಷ ಹತ್ತು ನಿಮಿಷದಲ್ಲಿ ಆ ಹೃದಯದ ಆರೋಗ್ಯ ಯಾವ ರೀತಿ ಕಾಪಾಡ್ಕೊಳ್ಬೇಕು, ಯಾವ ರೀತಿ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡಿಕೊಂಡು ನಾವು ಹಂಡ್ರೆಡ್ ಪರ್ಸೆಂಟು ಹೃದಯಾಘಾತ ಆಗದಾಗೆ ತಡೆಗಟ್ಟಬಹುದು ಅನ್ನೋದನ್ನು ನಾವು ಹಾಗೆ ಹೇಳಲಿಕ್ಕಾಗಲ್ಲ. ಒಂದು ವರ್ಕ್ಶಾಪ್ ಥರನೇ ಮಾಡೋಣ ಅನ್ನೋ ಒಂದು ಪ್ಲ್ಯಾನ್ ಇದೆ. ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ, ಇದನ್ನು ಸದ್ಯದಲ್ಲೇ ಮಾಡ್ತೀವಿ. ಇದ್ರ ಬಗ್ಗೆ ಮಾಹಿತಿನೂ ಕೂಡ ನಾವು ಈ ಒಂದು ವಿಡಿಯೋ ಮುಖಾಂತರ ನೀಡ್ತೀವಿ. ಯಾವಾಗ ಈ ಒಂದು ವರ್ಕ್ಶಾಪನ್ನು ಸ್ಟಾರ್ಟ್, ಇದು ಅಬ್ಸಲ್ಯೂಟ್ಲಿ ಫ್ರೀ ವರ್ಕ್ಶಾಪ್ ಇರುತ್ತೆ, ಯಾವುದೇ ರೀತಿ ಒಂದು ಚಾರ್ಜಸ್ ಇರಲ್ಲ. ಜನಸಾಮಾನ್ಯರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಲ್ಲಿ ಒಂದು ಫ್ರೀ ವರ್ಕ್ಶಾಪನ್ನು ಸ್ಟಾರ್ಟ್ ಮಾಡ್ತಿದ್ವಿ. ಭಯ ಬೇಡ, ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.